ಶಿಶು ಅಭಿವೃದ್ಧಿ ಇಲಾಖೆ ಅಂಗನವಾಡಿಗಳಲ್ಲಿ ಗರ್ಭಿಣಿ, ಬಾಣಂತಿ ಹಾಗೂ ಮಕ್ಕಳ ಆಹಾರ ನುಂಗುತ್ತಿರುವ ಕಾರ್ಯಕರ್ತೆಯರು. ಬೆಳಗಾವಿ ಜಿಲ್ಲೆ khanapur ತಾಲೂಕಿನ ಗದ್ದಿಗೆವಾಡ ಗ್ರಾಮದಲ್ಲಿ ಒಟ್ಟು 6 ಅಂಗನವಾಡಿಗಳು ಬರುತ್ತವೆ. ಅದರಲ್ಲಿ ಇಲ್ಲಿನ ಕೆಲ ಕಾರ್ಯಕರ್ತರು ಸಮಯಕ್ಕೆ ಸರಿಯಾಗಿ ಅಂಗನವಾಡಿ ತೆರೆಯದೆ ಬೇಕಾಬಿಟ್ಟಿಯಾಗಿ ನಡೆದುಕೊಳ್ಳುತ್ತಾರೆ. ಸರ್ಕಾರದ ಆದೇಶವನ್ನು ಉಲ್ಲಂಘಿಸುತ್ತಿದ್ದಾರೆ. ಯಾವಾಗ ಬೇಕೋ ಆವಾಗ ಬರೋದು, ಬೇಕಾದಾಗ ಬಂದ್ ಮಾಡಿ ಹೋಗುವುದು. ಇವರ ಬೇಜವಾಬ್ದಾರಿತನಕ್ಕೆ ಸಾರ್ವಜನಿಕರು ಬೇಸತ್ತು ನ್ಯಾಯಾತ್ಮಕವಾಗಿ ಮಾಧ್ಯಮದ ಮೊರೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮತ್ತು ಸರ್ಕಾರದಿಂದ ಗರ್ಭಿಣಿಯರ, ಬಾಣಂತಿಯರು ಮತ್ತು ಮಕ್ಕಳಿಗೆ ಬರುವ ಆಹಾರವನ್ನು ಸರಿಯಾಗಿ ವಿತರಿಸದೆ ಸಾರ್ವಜನಿಕರಿಗೆ ಮೋಸ ಮಾಡುತ್ತಿದ್ದಾರೆನ್ನುವ ಆರೋಪವೂ ಕೇಳಿಬರುತ್ತಿದೆ. ಹಾಗೂ ಈ ಗ್ರಾಮದ ಕಾರ್ಯಕರ್ತೆಯಾದ ರಯೀಜಾ ಬಾಗ್ವಾನ್ ಎನ್ನುವವರು ಇಲಾಖೆಯಿಂದ ಬಂದ ಆಹಾರ ಮತ್ತು ಮೊಟ್ಟೆಯನ್ನು ತಮ್ಮ ಮನೆಯಲ್ಲಿ ಇರಿಸಿಕೊಳ್ಳುತ್ತಾರೆ. ಯಾರಾದರೂ ಕೇಳಿದರೆ ಅಂಗನವಾಡಿಯಲ್ಲಿ ಇಲಿಗಳಿವೆ, ಅದಕ್ಕೆ ಮನೆಯಲ್ಲಿ ಇಡುತ್ತೇನೆ ಎಂದು ಕುಂಟ ನೆಪ ಹೇಳುತ್ತಾರೆ. ಈ ವಿಚಾರ ಇರುವ ಮೇಲ್ವಿಚಾರಕರಿಗೆ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಿಗೆ ಗೊತ್ತಿದೆ. ಅವರೇ ಈ ರೀತಿ ಮಾಡಲು ಅವರೇ ಹೇಳಿದ್ದಾರೆಂದು ರಾಜಾರೋಷವಾಗಿ ಹೇಳುತ್ತಾರೆ. ಒಟ್ಟಾರೆ ಸರ್ಕಾರ ಬಡ ಹೆಣ್ಣು ಮಕ್ಕಳ ಮತ್ತು ಚಿಕ್ಕ ಮಕ್ಕಳ ಕಲ್ಯಾಣಕ್ಕಾಗಿ ಸಾಕಷ್ಟು ಖರ್ಚು ಮಾಡುತ್ತಿದೆ. ಆದರೆ ಇಲ್ಲಿ ಬೇಲಿ ಎದ್ದು ಹೊಲ ಮೇಯುವ ಸ್ಥಿತಿ ನಿರ್ಮಾಣವಾಗಿದೆ. ಈ ಸುದ್ದಿ ನೋಡಿಯಾದರೂ ಸಂಬಂಧಪಟ್ಟ ಅಧಿಕಾರಿಗಳು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಂಡು ಬಡ ಸಾರ್ವಜನಿಕರಿಗೆ ನ್ಯಾಯ ದೊರಕಿಸಿ ಕೊಡುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಪ್ರತಿನಿಧಿ Nagappa Dumnahalli, 85 News Box kannada.
ಬೇಕಂದ್ರೆ
ಇದ್ರಾಗ ತೊಗೊಂಡಿರ್ತಾರೆ ಸರ. ನಾವು ತೀರಿದ ಮೇಲೆ ಮತ್ತೆ ಕರೆಸ್ತೇವ್ರಿ ಸರ್. ಯಾಕೆ ಒಮ್ಮೆ ಇಟ್ಕೊಂಡು ಅಂದ್ರೆ ತಿಂಗಳ ಮಟ್ಟ ಸರ ಕೆಡ್ತಾವ್ರಲ್ಲ.
ಇವು ಹಾಂ ರೀ.
ಯಾವಾಗ ತೀರ್ತದ 15 ದಿವ್ಸಕ್ಕೊಮ್ಮೆ, 20 ದಿವ್ಸಕ್ಕೊಮ್ಮೆ ಹುಡುಗರು ಇದು ಮಾಡ್ತಾರೆ.
ಈಗ ನೀವು ಸ್ಟಾಕ್ ತಗೋದೇನು 15 ದಿವ್ಸಕ್ಕೊಮ್ಮೆ ತಗೋತೀರಾ ಮೇಡಮ್?
ಇಲ್ರಿ, ಇದು ಗರ್ಭಿಣಿ ಬಾಣಂತಿಗೆ ಕೊಟ್ಟು ಬಿಡ್ತಾರೆ ಸರ್, ತಿಂಗಳಿಗೊಮ್ಮೆ ತಗೊಂಡು.
ಇವನ್ ರೀ, ಇವು ಗರ್ಭಿಣಿ ಬಾಣಂತಿರಿ ಇವರು ತಿಂಗಳಿಗೊಮ್ಮೆ ಕೊಡ್ತೀರಿ?
ಹಾಂ, ಗರ್ಭಿಣಿ ಬಾಣಂತಿ ತಗೋತೀವ್ರಿ ಹುಡುಗರು. ಹಾಂ, ಗರ್ಭಿಣಿ ಬಾಣಂತೀವ್ರಿ ಸರ್ ಇವು. ಹಾಂ, ತಿಂಗಳಿಗೊಮ್ಮೆ ಕೊಟ್ಟು ಬಿಡ್ತಾರೆ ಸರ್.
ಹಾಂ ಹಾಂ,
ಆಮೇಲೆ ಹುಡುಗರು ಬೇಕಾದ್ರೆ ಅಂಗಡಿಯಾಗಿನ ತೊಗೊಂಡ್ರಿ, ಮಂಗಳಕ್ಕೊಮ್ಮೆ ಫ್ರೆಶ್ ತೊಗೊಂಡು ಕೊಟ್ಟು ಬಿಡ್ತಾರೆ ಸರ್.
ಅಂಗಡ್ಯಾಗ ತೊಗೊಂಡು ಇಲ್ಲಿಂದ ಕೊಡ್ತೀರಿ.
ಹಾಂ, ತೊಗೊಂಡು ಯಾಕಂದ್ರೆ ಇಟ್ಟು ಅಂದ್ರೆ ಸರ್ ಇದನ್ನ ಆಗ್ತೈತಲ್ಲ ಸರ್, ಕೆಡ್ತಾವ್ರಲ್ಲ ಸರ್.
ಹ್ಞೂ ಹಾಂ, ಈಗ ಅದಕ್ಕೆ ಈಗ ನಿನ್ನೆ ಇಳಿಸಿದಾರೆ, ಈಗ ಗಾಡಿ ನಿನ್ನೆ ಬಂದೈತೆ ರೀ.
ಹ್ಞೂ ರೀ ಸರ್.
ಈಗ ನಿನ್ನೆ ಬಂದೈತಂದ್ರೆ ಇವತ್ತು ನೀವು ಫಲಾನುಭವಿಗಳಿಗೆ ತಲುಪಿಸ್ಬೇಕಾಗಿತ್ತು ರೀ.
ಹಾಂ ಹಾಂ, ಇವತ್ತು ತಲ್ಸ್ಬೇಕಿತ್ತು ಸರ್ ಇದೆಲ್ಲ.
ಮತ್ತು ಇವು ಆ್ಯಕ್ಚುಲಿ ಅಂಗನವಾಡಿ ಒಳಗೆ ಇರಬೇಕಾಗಿತ್ತು ರೀ.
ಹಾಂ, ಹೌದು ಸರ್, ಅಂಗನವಾಡಿಯಾಗ ಇರ್ತಾವೆ.
ಇವು ಈಗ ಮನೆಯಲ್ಲಿ ಇದಾವೆ ರೀ.
ಹಾಂ ಹಾಂ ಸರ್.
ಹಾಂ, ಇದಕ್ಕೆ ಅಲ್ಲ, ಆ್ಯಕ್ಚುಲಿ ನಿಮ್ಮ ರೂಲ್ಸ್ ಪ್ರಕಾರ ಆಗಲಿ, ಯಾರ್ದೋ ಸಾರ್ವಜನಿಕ ರೂಲ್ಸ್ ಪ್ರಕಾರ ಆಗಲಿ, ಇವು ಮನ್ಯಾಗ ಇರಬಾರ್ದಾಗಿತ್ತು ರೀ.
ಇಲ್ಲ, ಹೋಯ್ತೇನ್ರಿ ಸರ್, ಇನ್ನು ಇರುವುದಿಲ್ಲ, ಹೋಗ್ಬಿಡ್ತಾರೆ. ಹೌದ್ರಿ, ಇರ್ಬಾರ್ದು ಸರ.
ಹೌದು ರೀ.
ಹಾಂ, ಇಲ್ರಿ ಸರ್, ಏನಿಲ್ರಿ.
ಐತಂದ್ರೆ ಇದಕ್ಕೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಲ್ಲಿ ಇಲ್ಲಿ ಇದ್ರ ಕಾಟದ ಸಂಬಂಧ ಇಟ್ಕೊಂಡಿದ್ರು, ಹಾಳು ಆಗ್ತಾವ ಅಂತ ಹೇಳಿ ಮರನೇ ದಿವಸ ಹೋಯ್ತಾರ ಸರ್. ನಾವು ಈಗಾದ್ರೂ ಈಗ ಹೊಸ ಸಾಲಿ ಇಸ್ಕೊಂಡಾರ, ಇನ್ನು ಸಾಲಿಗೆ ಇಳಿಸ್ಕೊತಾರೆ ಸರ್.
ಅಲ್ಲಲ್ಲ
ಇದ ಫಸ್ಟ್ ಸಲ ಇಳಿಸ್ಕೊಂಡಿದ್ರಿ ಸರ್ ನಾವು.
ಅಲ್ಲಲ್ಲ, ಇಲ್ಲ, ಇದು ಭಾಳ ದಿವಸದಿಂದ ಆಯ್ತಂತ್ರಿ ನೀವು ಮನ್ಯಾಗ ಇಳಿಸ್ಕೊಳಕತ್ತಂತೇಳಿ ನಮಗೆ ಖಚಿತ ಮಾಹಿತಿ ಮೇರೆಗೆ ನಾವು ನಿಮಗೆ ಸಂಪರ್ಕ ಮಾಡಿದ್ದೀವಿ ರೀ.
ಹ್ಞೂ ರೀ ಸರ್. ಹಾಂ.